ಅಂತಕ್ಕಂಥದ್ದು ಬಹುಸಂಖ್ಯಾತಗೊಳ್ಳತಕ್ಕಂತಹ ಈ ಸಮಾಜ ಎಲ್ಲೋ ಒಂದು ಕಡೆ ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳುವಂತಹ ಈ ಸಮಾಜಕ್ಕೆ ಜಮ್ಮು ದ್ವೀಪದ ಮೂಲ ನಿವಾಸಿಗಳಾಗಿರ್ತಕ್ಕಂತಹ ಇವರಲ್ಲಿ ಎಲ್ಲೋ ಒಂದು ಕಡೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಸವಲತ್ತುಗಳು ಪರಿಪಕ್ವವಾಗಿರ್ತಕ್ಕಂತಹ ಕಾನೂನಿನ, ಸಂವಿಧಾನದ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ತ್ರಿವಳಿಗಳ ಸಿದ್ಧಾಂತದ ಮೇರೆಗೆ ಇರುವಂತಹ ಚೌಕಟ್ಟನ್ನು ಮೀರ್ತಾ ಇಲ್ಲ, ಕಡಿತಗೊಳ್ಳುತ್ತಾ ಇದೆ ಎಂಬತಕ್ಕಂಥದ್ದು ನಮ್ಮ ಈ ಮಾದಿಗ ಸಮಾಜದ ಮೂವತ್ತು ವರ್ಷಗಳ ಕಾಲ ಹೋರಾಟದ ಒಂದು ಪ್ರತಿಧ್ವನಿ. ಮೂವತ್ತು ವರ್ಷಗಳ ಕಾಲದಿಂದ ಸತತವಾಗಿ ಹೋರಾಟಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಇದಕ್ಕೆ ಏನು ವಿಭಜನಾತ್ಮಕವಾಗಿರ್ತಕ್ಕಂಥದ್ದು, ಮಾನವ ಅಂದ ಮೇಲೆ ಸರ್ವತೋಮುಖ ಪೂರ್ಣ ಚಂದ್ರಸ್ಯಂ ಸಭಾ ಸಪ್ತಂಗ ಎಂಬತಕ್ಕಂತಹ ಗಾದೆಗನುಗುಣವಾಗಿ ಮತ್ತು ಪರೋಪಕಾರಂ ಇದಂ ಶರೀರಂ ಎಂಬತಕ್ಕಂಥ ವ್ಯಾಖ್ಯಾನದಂತೆಯೂ ಕೂಡ ಎಲ್ಲೊಂದು ಕಡೆ ಅಂಕುಡೊಂಕಾಗಿದೆ ಅಂದರೆ ನಾವು ಬಹುಸಂಖ್ಯಾತ ಉಳ್ತಕ್ಕಂಥವರು, ನಮಗೆ ಬರಬೇಕಾಗಿರ್ತಕ್ಕಂತಹ ಸವಲತ್ತುಗಳು ಪರಿಪಕ್ವವಾಗಿ ಸಮಾನತ್ವದ ಅಲ್ಲಿ ಸಿಗ್ತಾ ಇಲ್ಲ, ದೊರಕ್ತಾ ಇಲ್ಲ. ಹಾಗಾಗಿ ನಮಗೆ ಸೇರಬೇಕಾಗಿರ್ತಕ್ಕಂತಹ ಪರಿಪಕ್ವತೆಯ ಕಾನೂನಿನ ಎಲ್ಲ ಸುವ್ಯವಸ್ಥೆಯ ಸಮಾನತ್ವದ ಶಕ್ತಿಗಳು ನಮಗೆ ಬರಬೇಕು ಎಂಬತಕ್ಕಂಥ ಹೋರಾಟಗಳು ನಡೀತಾ ಇದೆ. ಹಾಗಾಗಿ ಈಗ ಡಾಕ್ಟರ್ ನಾಗಮೋಹನ್ ದಾಸರವರು ಈ ನಾವು ಘನ ಸರ್ಕಾರವು ಕೂಡ ಸಮೀಕ್ಷೆಯನ್ಗೆ ಈಗಾಗಲೇ ಜಾತಿ ಗಣತಿ ಒಂದು ಸಮೀಕ್ಷೆಯನ್ನು ಮೇ ಐದನೇ ತಾರೀಕಿನಿಂದ ಪ್ರಾರಂಭಗೊಳಿಸುವುದಕ್ಕೆ ಘನ ಸರ್ಕಾರ ಆಜ್ಞೆಯನ್ನು ಮಾಡಿದೆ. ಹಾಗಾಗಿ ಈ ಮಾದಿಗ ಬಂಧುಗಳು ಏನು ಕಾಲಂ ನಂಬರ್ ಅರವತ್ತೊಂದರಲ್ಲಿ ಮಾದಿಗ ಅಂತ ಇದೆಯೋ, ಏನಾಗಿದೆ ಈಗ ಉತ್ತರ ಕರ್ನಾಟಕ ಇರ್ಬೋದು ಅಥವಾ ದಕ್ಷಿಣ ಕರ್ನಾಟಕ, ಪೂರ್ವ ಪಶ್ಚಿಮ ನಾಲ್ಕು ಭಾಗಗಳನ್ನಾಗಿದಾಗ ಇಂದಿನಿಂದಲೂ ಕೂಡ ಈ ಜಾತಿಯಲ್ಲಿ ಆದಿ ಕರ್ನಾಟಕ ಅಥವಾ ಅರುಂಧತಿ, ಆದಿ ದ್ರಾವಿಡ ಅನೇಕ ಹೆಸರುಗಳಿಂದ ಬಂದಿದೆ.
ಆದಿ ಆದಿ ಜಾಂಬವರು,
ಜಾಂಬವರು, ಮಾತಂಗ ಇದೆಲ್ಲಕ್ಕೂ ಕೂಡ ಬಂದಿದೆ.
ಹ್ಞೂ ಮಾದ ಮಾದ.
ಹಾಗಾಗಿ ನಾವು ಅಷ್ಟು ಕಡೆ ಏಕೆ, ಏಡಿ ಎನ್ನುವಂತಹ ಶಬ್ದವನ್ನು ಕೂಡ ಹಿಂದಿನಿಂದಲೂ ಕೂಡ ಬಳಸ್ಕೊಂಡು ಬಂದಿರುವ ದೆಸೆ ಇದನ್ನು ಯಾವುದನ್ನು ಕೂಡ ಬರೆಸದಲೇ ಅರವತ್ತೊಂದನೇ ಕಾಲಂ ಏನಿದೆಯೋ ಮಾದಿಗ ಅಂತ ಬರೆಸಿದಾಗ, ಯಾಕೆಂದ್ರೆ ಆ ಜಾತಿಗೆ ಸಂಬಂಧಪಟ್ಟವ ನಾವು ಮಾದಿಗ ಅಂತ ಬರೆಸಿದಾಗ ಮಾತ್ರ ಏನೀಗ ಸಮೀಕ್ಷೆಯನ್ನು ಜಾರಿಗೊಳಿಸುವುದಕ್ಕೆ ಘನ ಸರ್ಕಾರವು ಅದ್ಭುತವಾಗಿ ನಿಂತಿದೆಯೋ ಆಗ ನಮ್ಮ ಒಕ್ಕೂಟ ಶಕ್ತಿಗಳೆಲ್ಲವೂ ಕೂಡ ಮಾದಿಗ ಅಂತ ಬರೆಸಿದಾಗ ನಮ್ಮಲ್ಲಿರ್ತಕ್ಕಂತಹ ಬಹುಸಂಖ್ಯಾತ ಶಕ್ತಿಯು ನಿಜವಾಗ್ಲೂ ಬಹುಸಂಖ್ಯಾತರೇ. ಹಾಗಾಗಿ ನಾವು ಮಾದಿಗ ಅಂತಲೇ ಬರೆಸಿದಾಗ ಒಗ್ಗಟ್ಟಿನ ಶಕ್ತಿ ಪ್ರದರ್ಶನವಾಗುತ್ತೆ. ಕಾನೂನಿನ ಸುವ್ಯವಸ್ಥೆಯಲ್ಲಿ ನಮಗೆ ದೊರಕಬೇಕಾಗಿರ್ತಕ್ಕಂತಹ ಎಲ್ಲ ರಾಜಕೀಯ, ಸಾಮಾಜಿಕ ಮತ್ತು ಎಲ್ಲ ಆರ್ಥಿಕವಾಗಿ.
ಆಗಿರ್ತಕ್ಕಂತಹ ಸುವ್ಯವಸ್ಥೆಗಳು ಪುಷ್ಟಿಯಾಗಿ ನಿಲ್ಲುವುದಕ್ಕೆ ಇದೇ ಕಾರಣವಾಗಿರುತ್ತೆ. ಹಾಗಾಗಿ ಈ ಹೋರಾಟಕ್ಕೂ ಕೂಡ ಅನೇಕ ಪರಮಪೂಜ್ಯರುಗಳು ಮತ್ತು ಹೋರಾಟಗಾರರು, ಸಮಾಜ ಚಿಂತಕರು ಬಹುಮುಖ್ಯವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಹೋರಾಟಕ್ಕೆ ಫಲ ಸಿಕ್ಕಬೇಕು ಅಂದಾಗ ನಮ್ಮ ಈ ಸಮಾಜದ ಮಾದಿಗ ಎಂಬತಕ್ಕಂತಹ ಏನು ದತ್ತಾಂಶವಿದೆಯೋ ಅದು ಸರ್ವ ಸರ್ವತೋಮುಖವಾಗಿ ಬಲಡ್ಯವಾದಾಗ ಮಾತ್ರ ನಾವೆಲ್ಲರೂ ಕೂಡ ಮಾದಿಗರ ಭವಿಷ್ಯಕ್ಕೆ ಮುಂದೆ ಸಮಾನತ್ವದ ಚಿನ್ಮಯ ಸಿಕ್ಕುತ್ತೆ ಎಂಬತಕ್ಕಂಥ ವಿಚಾರಕ್ಕೋಗಿ ನಾವೆಲ್ಲರೂ ಕೂಡ ಮನೆ ಮನೆಗೂ ಹೋಗಿ ಕಾನೂನಿನ ಸುವ್ಯವಸ್ಥೆಯಲ್ಲಿ ಗಡೀಲಿ ನಮ್ಮ ಏನು ಜಾತಿ ಸಮಾಜ ಇದೆಯೋ ಮಾದಿಗ ಸಮಾಜ ಇದನ್ನು ಬರೆಸಬೇಕು ಎಂಬತಕ್ಕಂತಹ ಒಂದು ಶಕ್ತಿಗೆ ನಾವು ಪರಮ ಪೂಜ್ಯರುಗಳು ಮತ್ತು ಸಮಾಜದ ಎಲ್ಲ ಚಿಂತಕರು, ರಾಜಕೀಯ ಚಿಂತಕರು, ಹೋರಾಟಗಾರರು ಎಲ್ಲರೂ ಕೂಡ ಪ್ರಬುದ್ಧ ಚಿಹ್ನವಾಗಿ ನಾವೆಲ್ಲರೂ ಕೂಡ ಓಡಾಡ್ತಾ ಇದ್ದೀವಿ.